Welcome to Siddhashree G K channel. ಈ ಒಂದು ದಿನ ನಾವು ಕಥನ ಪದ್ಧತಿ ಮತ್ತು ಅದರ ಮಹತ್ವದ ಕುರಿತು ಈ ಒಂದು ತರ ತರಗತಿಯಲ್ಲಿ ಚರ್ಚಿಸೋಣ. ಈ ಒಂದು ಕಥನ ಪದ್ಧತಿಯ ಮೇಲೂ ಸಹ ಟಿ ಟಿಯಲ್ಲಿ ಹಲವಾರು ಬಾರಿ ಇದರ ಮೇಲೂ ಸಹ ಪ್ರಶ್ನೆಗಳು ಬಂದಿವೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ದಿನ ಇದರ ಬಗ್ಗೆ ಕುರಿತು ಚರ್ಚಿಸೋಣ. ಸೊ ಯಾರೆಲ್ಲ ಈ ಒಂದು ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಈ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ತರಗತಿಯನ್ನು ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಕಥನ ಪದ್ಧತಿ ಅಂತಂದರೆ ಇದು ಒಂದು ನಾವು ಯಾವ ಪದ್ಧತಿ ಅಂತ ಕರಿತೀವಿ, ಇದು ಒಂದು ಸಾಂಪ್ರದಾಯಿಕ ಪದ್ಧತಿಗೆ ಸೇರಿದೆ ಅಂತಲೇ ಹೇಳ್ಬೋದು. ಯಾಕಂತಂದರೆ ಹಿಂದಿನ ತರಗತಿಯಲ್ಲಿ ನಾನು ಹೇಳಿದೆ ಎರಡು ರೀತಿಯ ಭಾಷಾ ಪದ್ಧತಿಗಳ ನೋಡಿ ನಾವು ಸಾಂಪ್ರದಾಯಿಕ ಮತ್ತು ಆಧುನಿಕ ಭಾಷಾ ಬೋಧನಾ ಪದ್ಧತಿಗಳಿವೆ. ಬಟ್ ಈ ಒಂದು ಕಥನ ಪದ್ಧತಿ ಸಾಂಪ್ರದಾಯಕ್ಕೆ ಸಾಂಪ್ರದಾಯಿಕ ಬೋಧನಾ ಪದ್ಧತಿಗೆ ಸೇರಿದೆ ಅಂತ ಹೇಳ್ಬೋದು. ಸೊ ಯಾಕಂದರೆ ಇದು ಹಿಂದಿನಿಂದಲೂ ಸಹ ಬಂದಿರುವ ಒಂದು ಪದ್ಧತಿ ಅಂತಲೂ ಕೂಡ ಕರೆಯಬಹುದು. ಮೊದಲನೇದಾಗಿ ಈ ಪದ್ಧತಿ ಅಂದರೆ ಏನಂತ ನೋಡ್ಕೊಂಬರಂ ಬರ್ರಿ. ಈ ಒಂದು ಕಥನ ಪದ್ಧತಿ ಅಂದರೆ ಎಲ್ರಿಗೂ ಗೊತ್ತೇ ಇರುವ ಹಾಗೆ ಕತೆ ಹೇಳುವುದರ ಮೂಲಕ ನಾವು ಮಕ್ಕಳಲ್ಲಿ ಚಟುವಟಿಕೆಯನ್ನು ರೂಪಿಸಬಹುದು. ಸೊ ಯಾವ ರೀತಿಯಾಗಿ ಅಂದರೆ ಕತೆ ಹೇಳುವುದು ಹಾಗೂ ಕೇಳುವುದು ನುಡಿ ತರಬೇತಿಯಲ್ಲಿ ಒಂದು ರೂಪ ರೂಪ ರೂಪದ ಚಟುವಟಿಕೆ ಆಗಿದ್ದು ಆಲಿಸುವಿಕೆ ಮತ್ತು ಸಂವಹನಕ್ಕೆ ಉತ್ತಮ ವಿಧಾನವಾಗಿದೆ. ಸೊ ಈ ಒಂದು ಕತೆ ಹೇಳುವುದ್ರ ಮೂಲಕ ಈಗ ನಮ್ಮ ತರಗತಿಯಲ್ಲಿ ಕೂಡ ಪ್ರೈಮರಿ ಕ್ಲಾಸಲ್ಲಿ ನಾವು ಮಕ್ಕಳಿಗೆ ಅವಧಾನ ಕೇಂದ್ರೀಕರಿಸಬೇಕಿತ್ತಂದರೆ ನಾವು ಏನು ಮಾಡ್ತೀವಿ, ಸಣ್ಣದಾದ ಒಂದು ಕತೆ ಹೇಳೋದ್ರ ಮೂಲಕ ಅವ್ರಿಗೆ ನಾವು ಏನು ಮಾಡ್ತೀವಿ ಅಂದರೆ ಪಾಠದ ಪಾಠದ ಕಡೆಗೆ ನಾವು ಸೆಳ್ಕೊತೀವಿ. ಇದು ಒಂದು ಕೂಡ ಚಟುವಟಿಕೆ ಅಂತಲೇ ಹೇಳ್ಬೋದು. ಸೊ ಅಲ್ಲಿ ಅವರಿಗೆ ಏನು ಇಂಪ್ರೂವ್ಮೆಂಟ್ ಆಯ್ತದ ಕತೆ ಹೇಳೋದ್ರಿಂದ ಅವರ ಆಲಿಸುವಿಕೆ ಕೌಶಲ್ಯ ಏನಾಗ್ತದೆ ಅಂತಂದರೆ ಹೆಚ್ಚಾಗ್ತದೆ ಅಂತ ಹೇಳ್ಬೋದು. ಸೊ ಈ ಒಂದು ಆಲಿಸುವಿಕೆ ಕೌಶಲ್ಯದಿಂದ ಅವರು ಸಂಪೂರ್ಣವಾಗಿ ಆ ಒಂದು ತರಗತಿಯಲ್ಲಿಯೇ ಅವ್ರು ಇರ್ತಾರಂತಲೇ ಹೇಳ್ಬೋದು. ಮೆಂಟಲಿಟಿ ಮತ್ತು ಫಿಸಿಕಲಿ ಅವರು ಅಲ್ಲೇ ಆ ಒಂದು ಕ್ಲಾಸಲ್ಲಿ ಪ್ರೆಸ್ ಪ್ರೆಸೆಂಟ್ ಇರ್ತಾರೆ ಮತ್ತು ಶಾಂತವಾಗಿ ಸಹ ಅವರು ವಿಷಯವನ್ನು ಕೇಳ್ಕೊತಾ ಕೂಡ್ತಾರಂತ ಹೇಳ್ಬೋದು. ಮತ್ತು ಕಥನ ಪದ್ಧತಿಯ ಮೂಲಕ ಭಾಷೆ ಯಾವ ರೀತಿಯಾಗಿ ಬೆಳವಣಿಗೆ ಆಗ್ತದಂತ ನೋಡಂಬರ್ರಿ. ಸೊ ಮೊದಲನೇದಾಗಿ ಒಂದು ಭಾವರೂಪದ ಚಟುವಟಿಕೆ ಆಗಿರುವ ಕತೆ ಹೇಳುವಿಕೆ ಮತ್ತು ಕೇಳುವಿಕೆಯಿಂದ ಸಾಹಿತ್ಯ ಮತ್ತು ಐತಿಹಾಸಿಕ ವಿಷಯಗಳನ್ನು ಮನಮುಟ್ಟುವಂತೆ ತಿಳಿಸಬಹುದು. ಎಸ್, ಇದ್ರ ಮೇಲೆ ಯಾವ ರೀತಿ ಕ್ವಶನ್ಸ್ ಬಂದಂದರೆ ಕಥನ ಪದ್ಧತಿ ಒಂದು ಯಾವ ರೂಪದ ಚಟುವಟಿಕೆ ಆಗಿದೆ ಅಂತ ಕೇಳಿ, ಭಾವ, ಕೌಶಲ್ಯ ಈ ರೀತಿಯಾಗಿ ಪ್ರಶ್ನೆ ಬಂದಿದೆ. ಇದು ಒಂದು ಭಾವನಾತ್ಮಕ ಅಂತಲೇ ಹೇಳ್ಬೋದು. ಸೊ ಮತ್ತು ಇದರಿಂದ ಏನು ಏನು ತಿಳ್ ಹೆಚ್ಚಿಸ್ಬೋದು ನಮ್ಮಲ್ಲಂದರೆ ಇದರಿಂದ ಸಾಹಿತ್ಯ ಮತ್ತು ಐತಿಹಾಸಿಕದಲ್ಲಿ ನಡೆದಿರುವ ಘಟನೆಗಳನ್ನು ನಾವು ತಿಳಿದುಕೊಳ್ಳಬಹುದು. ಮತ್ತು ಇಲ್ಲಿ ಮಕ್ಕಳು ವಿಷಯವನ್ನು ನೇರವಾಗಿ ಗ್ರಹಿಸುವುದರಿಂದ ಶಿಕ್ಷಕ ಮತ್ತು ವಿದ್ಯಾರ್ಥಿಗಳ ಮಧ್ಯೆ ನಿಕಟವಾದ ಸಂವಹನ ಮೂಡುತ್ತದೆ. ಎಸ್, ಕರೆಕ್ಟ್. ಯಾಕಂದರೆ ಇಲ್ಲಿ ಕತೆ ನಡಿಬೇಕಿತ್ತಂದರೆ ಇಬ್ಬರ ಮಧ್ಯೆ ನಡೀತದ, ಒಂದು ಶಿಕ್ಷಕ ಮತ್ತು ವಿದ್ಯಾರ್ಥಿಗಳ ಮಧ್ಯೆ. ಅವ್ರ ಮಧ್ಯೆ ಏನಾಗ್ತದೆ ಅಂತಂದರೆ ಒಂದು ಸಂಬಂಧ ಸರಿದೂಗಿಸ್ತದೆ ಅಂತಲೇ ಹೇಳ್ಬೋದು. ಮತ್ತು ಮೇನಾಗಿ ಒಂದು ಕಥನ ಪದ್ಧತಿಯಿಂದ ಮಕ್ಕಳಲ್ಲಿ ಆಲಿಸುವ ಮತ್ತು ವಿಷಯ ಗ್ರಹಿಕೆ ಮಾಡುವ ಕೇಂದ್ರ ಇಲ್ಲ ಆಗ್ತದಂತ ಹೇಳ್ಬೋದು. ಮತ್ತು ವಿಷಯದ ಬಗ್ಗೆ ಹೆಚ್ಚು ಕಾಲ ಮನಸ್ಸನ್ನು ಕೇಂದ್ರೀಕರಿಸು ಕೇಳುವುದರಿಂದ ಶಿಸ್ತು ಮತ್ತು ಏಕಾಗ್ರತೆ ಬೆಳೀತದೆ. ಅಂದರೆ ಮುಂದೆ ಏನಾಗ್ಬೋದು ಅಂತ ಕಾನ್ಸಂಟ್ರೇಷನ್ ಇಟ್ಟು ಮಕ್ಕಳು ಪೂರಾ ಅವ್ರದ್ದು ಕೇ ಅವ್ರದ್ದು ಮನಸ್ಸು ಏನಿರ್ತದೆ ಅಂದರೆ ಆ ಒಂದು ತರಗತಿಯಲ್ಲಿಯೇ ಇರ್ತದಂತ ಹೇಳ್ಬೋದು ಇದರಿಂದ. ಆರನೇ ಪಾಯಿಂಟ್ ಬಂದು ನೋಡ್ರಿ, ಕಥೆಯಲ್ಲಿ ಸಂದರ್ಭಗಳನ್ನು ಯಥಾವತ್ತಾಗಿ ಭಾವಪೂರ್ಣವಾಗಿ ವಿವರಿಸುವುದರಿಂದ ಮಕ್ಕಳ ಭಾವನಾ ಶಕ್ತಿ ಬೆಳೀತದಂತ ಹೇಳ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಮಹಾ ವ್ಯಕ್ತಿಗಳ, ಸಾಹಸಿಗಳ, ರಾಷ್ಟ್ರ ನಾಯಕರ ಚ ವಿಷಯಗಳನ್ನು ಕತೆಗಳ ಮೂಲಕ ಪರಿಚಯ ಮಾಡಿಕೊಡ್ತೀವಲ್ಲ, ಅದರಿಂದ ಮಕ್ಕಳಲ್ಲೂ ಸಹ ನಾವು ಅವ್ರು ಆ ರೀತಿಯಾಗಿ ಆಗಬೇಕು ಎಂಬ ಭಾವನೆ, ಸಂಕಲ್ಪ, ಸತ್ಯ, ನಿಷ್ಠೆ, ದೇಶ ಪ್ರೇಮ ಬೆಳೀತದಂತ ಹೇಳ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಕತೆಗಳಲ್ಲಿ ಬರುವ ಸಾಹಸಿಗಳು, ದೇಶಪ್ರೇಮಿಗಳು, ದಾರ್ಶನಿಕರು, ಪ್ರಕೃತಿಯ ವರ್ಣನೆ ಮುಂತಾದವುಗಳ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸುವ ಮಕ್ಕಳು ರಸಾಸ್ವಾದನೆ ಗುಣವನ್ನು ಬೆಳೆಸಿಕೊಳ್ಳುತ್ತಾರೆ. ಆ ಅಂದರೆ ಆ ಒಂದು ಕಥೆಯ ಬಗ್ಗೆ ಅವ್ರ ಬಳಿ ಒಳ್ಳೆಯ ಭಾವನೆ ಮೂಡ್ತದಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಕತೆ ಕೇಳುವುದರಿಂದ ಕಲ್ಪನಾ ಶಕ್ತಿ, ಆಲೋಚನಾ ಶಕ್ತಿ, ಮಾನಸಿಕ ಶಕ್ತಿ ಕೂಡ ಮೂಡ್ತದೆ. ಸೊ ಇದ್ರ ಮೇಲೆ ಕೇಳ್ಬೋದು ಏನಂತಂದರೆ ಕತೆ ಕೇಳುವುದರಿಂದ ಯಾವ್ಯಾವ ಶಕ್ತಿಗಳು ನಮ್ಮಲ್ಲಿ ಮೂಡ್ಬೋದು, ಕಲ್ಪನಾ ಶಕ್ತಿ, ಆಲೋಚನಾ ಶಕ್ತಿ, ಮಾನಸಿಕ ಶಕ್ತಿ ಕೂಡ ಬೆಳೀತದೆ. ನೆಕ್ಸ್ಟ್ ಬಂದ್ಬಿಟ್ಟು ಕತೆ ಹೇಳುವವರ ಭಾಷೆ, ಧ್ವನಿ, ವಿಷಯ ನಿರೂಪಣಾ ಶೈಲಿಗಳನ್ನು ಮಕ್ಕಳು ಅನುಸರಿಸುವುದರಿಂದ ಭಾಷಾ ಕೌಶಲ್ಯಗಳು ಕುಡಿಯೊಡೆ ಎಡುತ್ತವೆ. ಅಂದರೆ ಈಗ ಕತೆ ಹೇಳುವ ಶಿಕ್ಷಕರು ಅವರಲ್ಲಿ ಭಾಷೆಯ ಧ್ವನಿ ಮತ್ತು ಅವರ ವ್ಯಕ್ತಪಡಿಸುವ ಶೈಲಿ ಅದನ್ನು ಏನು ಮಾಡ್ತಾರೆ ಮಕ್ಕಳು ಅನುಕರಣೆ ಮಾಡೋದ್ರಿಂದ ಮಕ್ಕಳಲ್ಲಿ ಕೂಡ ಆ ಭಾಷಾ ಕೌಶಲ್ಯಗಳು ಹೆಚ್ಚಾಗ್ತಾವೆ. ನೆಕ್ಸ್ಟ್ ಬಂದ್ಬಿಟ್ಟು ಈ ಕಥನ ಪದ್ಧತಿಗೆ ಕೆಲವು ಸಲಹೆಗಳು, ಅಂದರೆ ಇದಕ್ಕೆ ಬರುವಂಥ ಕೆಲವು ಸಲಹೆಗಳ ಕುರಿತು ನೋಡೋಣ. ಮೊದಲನೇದಾಗಿ ಮಕ್ಕಳ ಮಟ್ಟಕ್ಕೆ ಅನುಗುಣವಾಗಿ ವಿಷಯ ಮತ್ತು ಭಾಷೆಯನ್ನು ರೂಪಿಸಬೇಕು. ಎಸ್, ಕತೆ ಹೇಳಬೇಕು ಅಂತಂದರೆ ಅವ್ರಿಗೆ ಅವರ ಮಟ್ಟಕ್ಕೆ ಅನುಗುಣವಾಗಿ ಹೇಳದೆ ನಾವು ಅವರ ಏಜಿಗೆ ಮಿತಿ ಮೀರಿ ನಾವು ಹೇಳ್ದೆವು ಅಂದ್ರೆ ಅವ್ರಿಗೆ ಏನಾಗ್ತದೆ ಅಂತಂದರೆ ಅಲ್ಲಿ ಅರ್ಥ ಆಗಂಗಿಲ್ಲ. ನೆಕ್ಸ್ಟ್ ಬಂದುಬಿಟ್ಟು ಭಾಷಾ ಸಾಮರ್ಥ್ಯಗಳನ್ನು ಬೆಳೆಸಲು ಸಹಾಯಕವಾಗುವಂತೆ ಕತೆಗಳನ್ನು ರೂಪಿಸಬೇಕು ಹಾಗೂ ಹೇಳಬೇಕು. ಅಂದರೆ ಈಗ ಒಂದು ಕತೆ ಹೇಳತ್ತೀವಿ ಅಂತಂದರೆ ಆ ಆ ಒಂದು ಮಕ್ಕಳಲ್ಲಿ ಅವ್ರ ಬಳಿ ಈ ಒಂದು ಭಾಷೆ ಸಾಮರ್ಥ್ಯ ಬೆಳೆಸ್ಲಿಕ್ಕೆ ಸಹಾಯ ಆಗಬೇಕು ಅಂಥವೇ ನಾವು ಹೇಳಬೇಕೇ ಹೊರತು ಯೂಸ್ ಇರಲಾರ್ದು ನಾವು ಅವರಿಗೆ ಹೇಳಬಾರ್ದು. ನೆಕ್ಸ್ಟ್ ಬಂದುಬಿಟ್ಟು ಶೈಕ್ಷಣಿಕ, ಸಾಮಾಜಿಕ, ಸಾಹಿತ್ಯ, ಸಾಂಸ್ಕೃತಿಕ ಮೌಲ್ಯ ಕತೆಗಳನ್ನು ಆಯ್ಕೆ ಮಾಡಿಕೊಳ್ಬೇಕು. ಎಸ್, ಕರೆಕ್ಟ್ ಅಂತಲೇ ಹೇಳ್ಬೋದು. ಮಕ್ ನೆಕ್ಸ್ಟ್ ಬಂದುಬಿಟ್ಟು ಮಕ್ಕಳನ್ನು ಕತೆ ಹೇಳುವಂತೆ ಸಿದ್ಧಗೊಳಿಸಿ ಅವರಲ್ಲಿ ಆಸಕ್ತಿ ಮೂಡಿಸಿ ಕತೆ ಹೇಳಬೇಕು. ಅವರಿಂದ ಫಸ್ಟ್ ನಾವು ಏನು ಮಾಡಬೇಕು, ಈ ಕತೆ ಹೇಳೋದ್ರಿಂದ ಅವ್ರಿಗೆ ಕಲಿಕೆ ಕಡೆಗೆ ಪ್ರೇರಣೆಗೊಳಿಸಿ ಅವರ ಅವಧಾನವನ್ನು ನಾವು ಕ್ಲಾಸಿನಲ್ಲಿ ತೆಗೆದುಕೊಂಡೇವು ಅಂತಂದ್ರೆ ಅವ್ರು ಮುಂದೆ ಅದರಲ್ಲಿ ಆಸಕ್ತಿ ಅವರಲ್ಲಿ ಉಂಟಾಗ್ತದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಮಕ್ಕಳು ಶಿಸ್ತಿನಿಂದ ಕುಳಿತು ಕತೆ ಕೇಳುವ ಶಿಷ್ಟಾಚಾರ ಬೆಳೆಸಬೇಕು. ಈ ಒಂದು ಕತೆ ಕೇಳುವುದರಿಂದ ಅವರ ಆಲಿಸುವಿಕೆ ಮಟ್ಟ ಹೆಚ್ಚಾಗ್ತದೆ ಮತ್ತು ಅವರಲ್ಲಿ ಒಂದು ಶಿಸ್ತು ಶಿಷ್ಟಾಚಾರ ಕೂಡ ಬೆಳೀತದೆ ಅಂತಲೇ ಹೇಳ್ಬೋದು. ಕತೆ ಹೇಳುವ ಭಾಷೆಯು ಮಕ್ಕಳ ಮಟ್ಟಕ್ಕೆ ಅನುಗುಣವಾಗಿದ್ದು ಕತೆಯು ಬೋಧನಾ ಪ್ರಧಾನವಾಗಿ ಉದ್ದೇಶಪೂರ್ವಕವಾಗಿರಬೇಕು. ಇದು ಒಂದು ಆ ಒಂದು ಕಲಿಕೆಗೆ ಪ್ರೇರಣೆಯಾಗಿರಬೇಕೇ ಹೊರತು ಮತ್ತು ಉದ್ದೇಶಕ ಪೂರ್ವ ಆಗಿರಬೇಕೇ ಹೊರತು ಅದು ಅವರಿಗೆ ಯೂಸ್ಲೆಸ್ ಆಗಿರಬಾರ್ದು. ಮತ್ತು ವಿಷಯಗಳನ್ನು ಉತ್ತಮ ಕತೆಗಳ ರೂಪದಲ್ಲಿ ರೂಪಿಸಿಕೊಂಡರೆ ಸಾಲದು. ಮತ್ತು ಕತೆ ಹೇಳುವ ಶೈಲಿ ಕೂಡ ಆಕರ್ಷಿಸವ ಆಕರ್ಷಿತವಾಗಿರ್ಬೇಕು. ಅಂದರೆ ಹೇಳುವ ಶೈಲಿ ಕೂಡ ಡಿಫ್ರೆಂಟ್ ಆಗಿರಬೇಕು. ಅವರ ಅವರ ಮನಸ್ಸೆಲ್ಲನೂ ಕೇಂದ್ರೀಕರಿಸುವ ಹಾಗೆ ನಿರೂಪಣೆ ಶೈಲಿ ಕೂಡ ಚೇಂಜ್ ಆಗಬೇಕಂತಲೇ ಹೇಳ್ಬೋದು. ನೆಕ್ಸ್ಟು ಸನ್ನಿವೇಶಗಳು, ಪಾತ್ರಗಳು ಸುಸಂಬದ್ಧವಾಗಿರಬೇಕು. ಮಕ್ಕಳು ಆಸಕ್ತಿಯಿಂದ ಕೇಳಬೇಕು. ಕಥೆಯನ್ನು ಸಹಜವಾಗಿ, ಆಕರ್ಷಕವಾಗಿ, ಉತ್ತಮ ಧ್ವನಿ, ಸ್ವರಭಾವಗಳೊಂದಿಗೆ ಹೇಳಬೇಕು. ವಿಷಯ, ಸನ್ನಿವೇಶ, ಪಾತ್ರಗಳಿರುವಂಥ ಸಂಭಾಷಣೆ ಇರಬೇಕು. ಈ ಒಂದು ಕತೆ ಹೇಳುವುದರಿಂದ ಮತ್ತು ಕತೆ ಕೇಳುವುದರಿಂದ ಮಕ್ಕಳಲ್ಲಿ ಆಲಿಸುವಿಕೆ ಕೌಶಲ್ಯ ಮತ್ತು ಮಾತನಾಡುವ ಕೌಶಲ್ಯ ಕೂಡ ಇಂಪ್ರೂವ್ಮೆಂಟ್ ಆಗ್ತದೆ. ಯಾಕಂದರೆ ಸಪೋಸ್ ಈ ಒಂದು ಪಾತ್ರಗಳಿಗೆ ಅನುಗುಣವಾಗಿ ಇತ್ತು ಅಂತಂದರೆ ಮಕ್ಕಳಲ್ಲಿ ಸಂಭಾಷಣೆ ಕೌಶಲ್ಯ ಹೆಚ್ಚಾದ ಹೆಚ್ಚಾಯ್ತಂದರೆ ಅವರಲ್ಲಿ ಮಾತಿನ ಚ ಕೌಶಲ್ಯ ಹೆಚ್ಚಾಗ್ತದಂತಲೇ ಹೇಳ್ಬೋದು. ಸೊ ಈ ಒಂದು ಕಥನ ಪದ್ಧತಿ ನಿಮಗೆ ಇಷ್ಟವಾದಲ್ಲಿ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you.